ನಿನ್ನೆ ಕಾಂಗ್ರೆಸ್ಸಿನ ಒಬ್ಬರು ಎಮ್ ಎಲ್ ಎ ನೂರು ಕೋಟಿ ಆಫರ್ ಮಾಡ್ಯಾರ ಅಂತ ಹೇಳಿದ್ದಾರೆ. ನೂರು ಕೋಟಿ ಎಲ್ಲದ ಅಂತ ಹೇಳಿದ್ರೆ ನಮಗೂ ಸ್ವಲ್ಪ ಸಿಕ್ಕರೆ ನಾವು ತೊಗೊಂಬರ್ತೀವಿ ಒಂದನೇದು. ಎರಡನೇದ್ದು, ಒಬ್ಬ ಇಬ್ಬರು ಎಮ್ ಎಲ್ ಎ ತೊಗೊಂಡ್ರೆ ಏನು ಉಪಯೋಗ ಆಗೋದಿಲ್ಲ. ಯಾಕಂದ್ರೆ ಈಗ ನಮ್ಗೆ ನಮ್ಮ ಕಡೆ ಅರವತ್ತು ಅರವತ್ನಾಲ್ಕು ಅರವತ್ತಾರು ಎಮ್ ಎಲ್ ಎ ಇದ್ದಾರೆ. ಅದ್ರಾಗ ಒಂದಿಬ್ಬರು ಪಕ್ಷ ದ್ರೋಹ ಮಾಡಿ ಹೋಗಿದ್ದಾರೆ. ಅರವತ್ನಾಲ್ಕು ಎಮ್ ಎಲ್ ಎ ಅಂದ್ರೆ ಕನಿಷ್ಠ ಇನ್ನು ಅರವತ್ನಾಲ್ಕು ಎಮ್ ಎಲ್ ಎ ಬೇಕು. ಅರವತ್ನಾಲ್ಕು ಇಂಟು ನೂರು ಅಂತಂದ್ರೆ ಎಷ್ಟು ಕೋ ಎಷ್ಟು ಸಾವಿರ ಕೋಟಿ ಆತ?
ಆರು ಸಾವಿರದ ಆರುನೂರು ಕೋಟಿ.
ಆರು ಸಾವಿರದ ಆರುನೂರು ಕೋಟಿ ರೂಪಾಯಿ ಆಯ್ತು. ಅಂದರೆ ಇದೊಂದು ಬಾಲಿಶತನಕ್ಕೆ ಒಂದು ಮಿತಿ ಇರಬೇಕು. There should childishness ಇದು. It is just a childishness. ಹಾಗಾಗಿ ಈ ಡೈವರ್ಟ್ ಮಾಡಲಿಕ್ಕೆ ಯಾರೇ ನಡು ಈ ಥರ ಚೈಲ್ಡಿಶ್ ಅವರನ್ನು ಬಿಟ್ಟು ಕಾಂಗ್ರೆಸ್ ಪಾರ್ಟಿಯವರು ಆರೋಪ ಮಾಡ್ತಾ ಇದ್ದಾರೆ ಅಷ್ಟೇ. ಎರಡನೇದಾಗಿ ನಾನು ಬಾರಿ ಬಾರಿ ಸ್ಪಷ್ಟಪಡಿಸೀನಿ, ಈ ಸರ್ಕಾರ ಐದು ವರ್ಷ ಜನಾದೇಶ ಕೊಟ್ಟಿದ್ದಾರೆ. ನಾನು ನಮ್ಮ ಪಾರ್ಟಿ ಫೋರಮ್ದಲ್ಲಿಯೂ ಹೇಳಿದ್ದೀನಿ, ಯಾವ ಕಾರಣಕ್ಕೂ ಸರ್ಕಾರ ನಾವು ಕೆಡುತ್ತೀವಿ ಈ ರೀತಿಯ ಭಾಷೆ ಅಂದ್ರೆ ಯಾರು ನಮ್ಮಲ್ಲಿಯೂ ಕೆಲವರು ಇಮ್ಮೆಚ್ಯೂರ್ಡಾಗಿ ಸ್ಟೇಟ್ಮೆಂಟ್ ಕೆಲವರು ಕೊಡ್ತಿರ್ತಾರೆ. ಎಲ್ಲ ಪಾರ್ಟಿ ದೊಡ್ಡದಾದ ಮೇಲೆ ಆ ರೀತಿ ಯಾರೂ ಕೊಡಬಾರ್ದು ಅನ್ನುವಂಥದ್ದನ್ನು ಪಾರ್ಟಿ ಫೋರಮ್ದಲ್ಲೂ ನಾನು ಹೇಳಿದ್ದೇನೆ. ಯಾಕಂದರೆ ಸರ್ಕಾರ ಅವರು ಐದು ವರ್ಷ ನಡೆಸ್ಬೇಕು. ಇದು ನಮ್ಮ ಸ್ಪಷ್ಟ, ನನ್ನದು ಮತ್ತು ನಮ್ಮ ಪಾರ್ಟಿದ್ದು ಅತ್ಯಂತ ಸ್ಪಷ್ಟ ನಿಲುವಿದು. They should run the government five years. ಅವರು ಬಡದಾಡಿಕೊಳ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು, ಅವ್ರ ಗ್ರೂಪು ಇವ್ರ ಗ್ರೂಪು ಮೊದಲಿಂದನೂ ಬಡದಾಡ್ತಾ ಇದೆ, ಅದು ಅವ್ರು ಬಿಟ್ಟಿದ್ದು ಅದು. ಬಟ್ ನಮ್ಮ ನಿಲುವು ಅತ್ಯಂತ ಸ್ಪಷ್ಟದ. ಯಾವುದೇ ಕಾರಣಕ್ಕೆ ಅವರಿಗೆ ನಿರ್ಣಾಯಕ ಬಹುಮತವನ್ನು ಕೊಟ್ಟಿದ್ದಾರೆ. ಅವರು ಹೋದ ಸರ್ತೆ ಅಂತ ಹೇಳ್ತಾರೆ, ಅವ್ರಿಗೆ ನಿರ್ಣಾಯಕ ಬಹುಮತ, ಅವ್ರಿಗೆ ಬಹುಮತನೇ ಇರಲಿಲ್ಲ. ನೂರ ಇಪ್ಪತ್ನಾಲ್ಕು ನೂರ ಇಪ್ಪತ್ತೈದು ಸೀಟ್ನಿಂದ ಅವ್ರು ಅರವತ್ತೇಳು ಅರವತ್ತೆಂಟು ಸೀಟಿಗೆ ಬಂದು ಸಹಿತ ಒತ್ತಾಯಪೂರ್ವಕವಾಗಿ ಕುಮಾರಸ್ವಾಮಿ ಅವರನ್ನು ಕರ್ಕೊಂಡೋಗಿ ಚೀಫ್ ಮಿನಿಸ್ಟರ್ ಮಾಡಿದರು. That was against the mandate of the people. ಹಾಗಾಗಿ ಹೋದ ಸರ್ತೆ ನಾವು ಹತ್ತೊಂದು ಎಂಟತ್ತು ಜನರದ್ದು ಗ್ಯಾಪ್, ನಮಗೆ ನಮ್ಮದು ನೂರ ಐದು ಬಂದಿತ್ತು, ನಮಗೆ ನೂರ ಹದಿನಾಲ್ಕು ಬೇಕಾಗಿತ್ತು. Hardly there was a gap of nine M L As. ಆ nine M L As gap ಇದ್ದಿದ್ದರಿಂದ ಮತ್ತು ನಮಗೆ ಮ್ಯಾಂಡೇಟ್ ಸಿಕ್ಕಿತ್ತು. We are the single largest party, ನಾವು ಮಾಡಿದ್ವಿ. ಹಾಗಾಗಿ ಈಗೇನಂದ್ರೆ ಇವೆಲ್ಲ ಮೂಡ ಹಗರಣ, ಮತ್ತು ನಮ್ಮ ವಾಲ್ ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂಥ ಹಗರಣ, ಫೇಲ್ಯೂವರು, ಎಮ್ ಎಲ್ ಎಗಳು ಈ ಒಂದು ಗ್ಯಾರಂಟಿಗಳಿಂದ ನಮಗೇನು ಕೆಲಸ ಆಗ್ತಾಯಿಲ್ಲ, ಗ್ಯಾರಂಟಿಗಳನ್ನು ಬಂದ್ ಮಾಡಿರಿ ಅಂತ ಹೇಳಿರೋದು. ಇವತ್ತು ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡಿದ್ದು ನಾನು, ನಾನು ನಿಜಕ್ಕೂ ಪತ್ರಿಕೆಯಲ್ಲಿ ಮೂರ್ನಾಲ್ಕು ಪತ್ರಿಕೆ ಓದಿದೆ ಬೆಳಗ್ಗೆ. ಒಂದು ಪತ್ರಿಕೆ ಒಳಗೆ ಬಂದದ, ಈಗೆಲ್ಲ ಫಲಾನುಭವಿಗಳ ಸಂಖ್ಯೆ ಹುಡುಕಿ ಕಮ್ಮಿ ಮಾಡ್ತೀವಿ ಅಂಥೇಳಿ ಹೇಳಿದ್ದಾರೆ. ಅದಕ್ಕೆಲ್ಲ ಜಿ ಎಸ್ ಟಿ ಯಾರು ಕೊಟ್ಟಾರ ಏನು ಎಲ್ಲ ಹುಡುಕ್ರಿ ಅಂತ ಹೇಳ್ಯಾರ. ಅವರು ಸಣ್ಣ ಪುಟ್ಟ ಕೆಲಸ ಮಾಡಿದರು ಅದಕ್ಕೆ ಜಿ ಎಸ್ ಟಿ ಇದಾಗ್ತದೆ ಇತ್ಯಾದಿ ಇತ್ಯಾದಿ ಎಲ್ಲ. ಮನಿ ಮನಿಗೇನು ಸ್ಕೀಮ್ ಬರ್ತದೆ, ಗೌರ್ಮೆಂಟ್ ಸರ್ಕಾರಿ ಮನೆಗಳ ಸ್ಕೀಮ್ದೊಳಗೂ ಜಿ ಎಸ್ ಟಿ ಇರೋದ್ರಿಂದ ಆ ಜಿ ಎಸ್ ಟಿ ತುಂಬಿದರೂ ಅದನ್ನೆಲ್ಲ ಅವ್ರಿಗೆ ಹೋಗ್ತದೆ. ಇದೆಲ್ಲ ಒಂದು ರಿಪೋರ್ಟ್ ಯಾವ ಪತ್ರಿಕೆ ಅಂತ ನನಗೆ ನೆನಪಿಲ್ಲ, ಪತ್ರಿಕೆಯಲ್ಲಿ ಇವತ್ತು ಬಂದಿದೆ. ಹೀಗಾಗಿ ಇವೆಲ್ಲ ಡೈವರ್ಟ್ ಮಾಡೋದಕ್ಕೆ ಭ್ರಷ್ಟಾಚಾರದ ಈ ವಿಷಯವನ್ನು, ಅನೈತಿಕತೆಯ ವಿಷಯವನ್ನು ಮರೆಮಾಚಲಿಕ್ಕೆ ಯಾರೋ ಈ ರೀತಿ ಫ್ರಿಂಜ್ ಎಲಿಮೆಂಟ್ಸ್ ಕಡೆಯಿಂದ ಈ ರೀತಿ ಕ್ಷುಲ್ಲಕ ಆರೋಪವನ್ನು ಮಾಡ್ತಾ ಇದ್ದಾರೆ. ಮತ್ತು ಜನರಲ್ಲಾಗಿ ನಡೆದ ಹಗರಣಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಇದರ ಬಗ್ಗೆ ತನಿಖೆ ಆಗಬೇಕು, ತನಿಖೆ ಆಗಿ ಅಲ್ಲಿವರೆಗೆ ಮತ್ತು ರಾಜ್ಯಪಾಲರು ಅನುಮತಿ ಕೊಟ್ಟಾರ, ಕೋರ್ಟ್ನಲ್ಲಿ ಮ್ಯಾಟರ್ ಇದೆ, ಕೋರ್ಟು ತೀರ್ಮಾನವನ್ನು ಮಾಡ್ತದೆ. ಕೋರ್ಟ್ ಬಗ್ಗೆ ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂದ್ರೆ ತನಿಖೆನ ಮಾಡಬೇಡ ಅಂತ ಹೇಳಲಿಕ್ಕೆ ಅವರು ಹೊರಟಿದ್ದಾರೆ, ಯಾರು ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಪಾರ್ಟಿಯವರು. ನಾವು ತನಿಖೆ ಮಾಡಬೇಕು ಅಂತ ಹೇಳಿದ್ದೀವಿ. ಇದೆಲ್ಲ ವಿಷಯನ ಡೈವರ್ಟ್ ಮಾಡಲಿಕ್ಕೆ ಈ ಫ್ರಿಂಜ್ ಎಲಿಮೆಂಟ್ಸ್ ಕಡೆಯಿಂದ ಈ ರೀತಿ ಸ್ಟೇಟ್ಮೆಂಟ್ಗಳನ್ನು ಕೊಡಿಸ್ತಾರೆ. ಮತ್ತು ನಾ ಎಮ್ ಎಲ್ ಎ ಅವ್ರಿಗೂ ಭಾಳ, ಯಾಕಂದ್ರೆ ಅವರು ಎಷ್ಟು ಎಷ್ಟನೇ ಬಾರಿ ಎಮ್ ಎಲ್ ಎ ಇದೆಲ್ಲ ನನಗೂ ಗೊತ್ತಿಲ್ಲ, ನನಗೆ ನೀವು ಕೇಳಿದ ಮೇಲೆ ನೆನಪಾಗಿದ್ದದು. First time M L A ಇದ್ದಾರೆ ಅಂತ ಈಗ ನೀವು ಹೇಳ್ತಾ ಇದ್ದೀರಿ. ಅದರ ಆಧಾರದ ಮೇಲೆ ನಾನು ಅವ್ರಿಗೊಂದು ಸಲಹೆಯನ್ನು ಕೊಡ್ಲಿಕ್ಕೆ ಬರ್ತೀನಿ. ಯಾರೋ ಹೇಳಿದ್ರಂತ ನೀವು ಈ ರೀತಿ ಸ್ಟೇಟ್ಮೆಂಟ್ ಕೊಡೋಕೆ ಹೋಗಬೇಡ್ರಿ. ಮತ್ತು ಇದನ್ನು ಮುಂದುವರಿಸಿದರೆ ನಾನು ನಿಮ್ಮ ಮೇಲೆ ಮಾನಹಾನಿ ಕೇಸು ಹಾಕ್ತೇನೆ. ಯಾಕಂದರೆ ಇದರಲ್ಲಿ ನಾವು ರಾಜಕೀಯವಾಗಿ ಏನು ಹೋರಾಟ ಮಾಡ್ತಾಯಿದ್ದೀವಿ, ನಮ್ಮ ಪಾರ್ಟಿ ಆಯ್ತು, ಸ್ಪೆಷಲಿ ನಾನು in particularly I am very particular, moral ನೈತಿಕತೆ ದೃಷ್ಟಿಯಿಂದ ಯಾವಾಗಲೂ ನಾವು ಕರೆಕ್ಟಾಗಿರಬೇಕು ಪೊಲಿಟಿಷಿಯನ್ಸು, ಜನಪ್ರತಿನಿಧಿಗಳು ಅನ್ನುವಂಥದ್ದು. ಇದನ್ನು ನಾವು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡಿದ, ಈಗ ಮಾಡ ಮೊದಲ ವಾಜಪೇಯಿ ಅವರು, ಈಗ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ನಾವು ಕೆಲಸವನ್ನು ಮಾಡ್ತಾಯಿದ್ದೀವಿ. ಈ ರೀತಿ ಕ್ಷುಲ್ಲಕ ಆರೋಪಗಳನ್ನು ಮಾಡಬಾರ್ದು ಮತ್ತು ಈ ರೀತಿ ಫ್ರಿಂಜ್ ಎಲಿಮೆಂಟ್ಸ್ಗಳನ್ನು ಬಿಟ್ಟು ಕಾಂಗ್ರೆಸ್ ಪಾರ್ಟಿ ನಿಮ್ಮನ್ನು ಬಲಿಪಶು ಮಾಡ್ತದೆ. ಅದಕ್ಕೆ ಅವರಿಗೆ ನಾನು ಸ್ಪಷ್ಟ ಎಚ್ಚರಿಕೆ ಕೊಡ್ತೇನೆ. ನೀವು ಈ ರೀತಿ ಮುಂದುವರಿಸಿದರೆ ನಿಮಗೆ ನಾನು ನೋಟಿಸನ್ನು ಕೊಡಬೇಕಾಗತ್ತೆ. ಇದು ಒಂದನೇದ್ದು. ಎರಡನೇದು, ಕಾಂಗ್ರೆಸ್ ಪಾರ್ಟಿಯಲ್ಲಿ ಇವತ್ತು